ಭೀಮವಾದ ದಲಿತ ಸಂಘರ್ಷ ಸಮಿತಿ ಸಂಘಟನೆಯ ವತಿಯಿಂದ ಮಾಲೂರು ಪ್ರವಾಸಿ ಮಂದಿರದಲ್ಲಿ ದಿನಾಂಕ ಇಪ್ಪತ್ಮೂರು ಒಂದು ಎರಡು ಸಾವಿರದ ಇಪ್ಪತ್ತೈದನೇ ಗುರುವಾರ ಮಾಲೂರು ತಾಲೂಕು ಪುನರ್ರಚನೆ ಮಾಡಲಾಯಿತು. ತದನಂತರ ಮಾತನಾಡಿದ ರಾಜ್ಯ ಸಂಚಾಲಕರಾದ ಬಿಎನ್ ವೆಂಕಟೇಶ್ವರಣ್ಣನವರು ಮಾತನಾಡಿ, ರಾಜ್ಯದಲ್ಲಿ ಪರಿಶಿಷ್ಟ ಜಾತಿ ಪರಿಶಿಷ್ಟ ಪಂಗಡಗಳ ಮೂಲಭೂತ ಸೌಲಭ್ಯಗಳ ಕುರಿತು ಈ ಕೂಡಲೇ ರಾಜ್ಯ ಸರ್ಕಾರ ಕ್ರಮ ಕೈಗೊಳ್ಳಬೇಕು, ಇಲ್ಲವಾದಲ್ಲಿ ಪಕ್ಷದಲ್ಲಿ ರಾಜ್ಯ ಸರ್ಕಾರದ ಮುಂದೆ ಉಗ್ರವಾದ ಪ್ರತಿಭಟನೆ ಮಾಡುತ್ತೇವೆ ಎಂದು ಪತ್ರಿಕೆಯಲ್ಲಿ ನೀಡಿದರು. ಮಾಲೂರು ತಾಲೂಕಾ ಪದಾಧಿಕಾರಿಗಳು ಆದ ರಾಜೇಂದ್ರ, ಮನೋಹರ್ ಎಸ್, ಅಂಜಿನಪ್ಪ, ಶಾಂತ ಕೆ, ಅರುಣ್ ಕುಮಾರ್, ಕುಮಾರಿ ಭಾಗ್ಯ, ಸುಮಿತ್ರಾ ಇನ್ನಿತರರು ಹಾಜರಿದ್ದು ಕಾರ್ಯಕ್ರಮವನ್ನು ಸುವ್ಯವಸ್ಥಿತೆಯಿಂದ ನಡೆಸಿಕೊಟ್ಟಿದ್ದಾರೆ. ಬ್ಯೂರೋ ರಿಪೋರ್ಟ್ ರಾಜಶೇಖರ ಮತ್ತು ಕೋಲಾರದ ಜಿಲ್ಲಾ ಗ್ರಾಮಾಂತರ ಮಡಿವಾಳ್ ಮುನಿರಾಜ್.
ಮಾಲೂರು ತಾಲೂಕಿನಲ್ಲಿ ಏನಿವತ್ತು ಭೀಮವಾದ ದಲಿತ ಸಂಘರ್ಷ ಸಮಿತಿಯ ಪದಾಧಿಕಾರಿಗಳನ್ನು ನಮ್ಮ ಹೈಕಮಾಂಡ್ ಅಂದರೆ ಬಿ ಎನ್ ವೆಂಕಟೇಶ್ ರವರ ಅಧ್ಯಕ್ಷತೆಯಲ್ಲಿ ಈ ಒಂದು ನೇಮಕಾತಿ ಕಾರ್ಯಕ್ರಮವನ್ನು ಮಾಡಿದ್ದಾರೆ. ಅದು ಹೇಗಿದೆ ಅಂತಂದರೆ, ರಾಜೇಂದ್ರ ಜಿಲ್ಲಾ ಸಂಘಟನಾ ಸಂಚಾಲಕರು ಮಾಲೂರು,
ದೊಡ್ಡ ಲೆಟರ್ ಸ್ವಲ್ಪ ಹತ್ರ ಹೋಗ್ಕೊಂಡು.
ಮೋಹನ್ ಮಾಲೂರು ತಾಲೂಕು ಸಂಘ ಸಂಚಾಲಕರು, ತಾಲೂಕು ಮೋಹನ್ ತಾಲೂಕು ಸಂಚಾಲಕರು,
ಮನೋಹರ್ ಮನೋಹರ್ ಮನೋಹರ್
ಮನೋಹರ ಮನೋಹರ್ ಮನೋಹರ್
ರೇಟಿಂಗ್
ಇದೇನು ಭಾಗ್ಯ ಭಾಗ್ಯ ಶ್ರೀಮತಿ ಭಾಗ್ಯರವರು ತಾಲೂಕು ಸಂಚಾಲಕಿ ಮಹಿಳಾ ಒಕ್ಕೂಟ. ಸುಮಿತ್ರಾ ತಾಲೂಕು ಸಂಘಟನಾ ಸಂಚಾಲಕರು ಮಾಲೂರು, ಆಂಜಿನಪ್ಪ ತಾಲೂಕು ಸಂಘಟನಾ ಸಂಚಾಲಕರು ಮಾಲೂರು,
ಶಿವ.
ಮಂಜುನಾಥ ತಾಲೂಕು ಕಾರ್ಯದರ್ಶಿಗಳು ಮಾಲೂರು.
ಲಾರಿ ಬರ್ತದೆ.
ಮಾಲೂರು.
ಶ್ರೀಮತಿ ಶಾಂತಮ್ಮ ಅವರು ಪೋಸ್ಟನ್ನ ನಮ್ಮ ಅಧ್ಯಕ್ಷರೇ
ಸಂಘಟನೆ ಸೇರ್ಪಡೆ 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 ಸಂಘಟನೆ ಸೇರ್ಪಡೆ.
ಮುಖ್ಯವಾಹಿನಿ ಶಿವಕುಮಾರ್ ನಮ್ಮ ಸಂಘಟನೆಗೆ ಸೇರ್ಪಡೆ ಆಗ್ತಾ ಇದ್ದಾರೆ. ಅವ್ರಿಗೂ ನಮ್ಮ ಸಂಘಟನೆ ಪರವಾಗಿ ತುಂಬ ಅದ್- ಅದ್ದೂರಿ ಸ್ವಾಗತವನ್ನು ಮಾಡಿ ಈ ಕಾರ್ಯ ಸಂದರ್ಭದಲ್ಲಿ ನಮ್ಮ ಬಿ ಎನ್ ವೆಂಕಟೇಶ್ ಅವರ ಇದರಲ್ಲಿ ಅವರು ಬಂದಿದ್ದಾರೆ. ಅವ್ರಿಗೂ ತುಂಬ ಹೃತ್ಪೂರ್ವಕವಾದ ಧನ್ಯವಾದಗಳು.
ಎಲ್ಲ ಆಯ್ತಲ್ಲ?
ಇವತ್ತು ಭೀಮವಾದ ದಲಿತ ಸಂಘ ಸಮಿತಿಯಿಂದ ಮಾಲೂರು ತಾಲೂಕು ಸಮಿತಿನ ಪುನರ್ರಚನೆ ಮಾಡಿದ್ದೀರಿ. ಏನಿವತ್ತು ಪ್ರತಿಯೊಂದು ಜಿಲ್ಲೆಯಲ್ಲಿ ತಾಲೂಕು ಕಮಿಟಿ, ಹೋಬಳಿಗಳು, ಜಿಲ್ಲೆ, ಸ್ಟೇಟು ಲೆವೆಲಲ್ಲಿ ಸುಮಾರು ಇಪ್ಪತ್ತೆರಡು ಜಿಲ್ಲೆ ನಮ್ಮ ಭೀಮವಾದ ಶುರುವಾಗೈತೆ. ಇನ್ನು ಹೆಚ್ಚಿನ ದಿನಗಳಲ್ಲಿ ಇನ್ನೂ ಏನು ಜಿಲ್ಲೆಗಳು ಐತೋ ಆ ಜಿಲ್ಲೆಗಳನ್ನ ಪೂರೈಸ್ತೀರಿ ಅಂತ ಹೇಳ್ತಾ, ಏನು ಇವತ್ತು ತಾಲೂಕು ಬಾಡಿ ನಾವು ಕೋಲಾರದಲ್ಲಿ ಹಮ್ಮಿಕೊಳ್ಳಲಾಗಿದೆ. ಇವತ್ತು ಆತ್ ಮಾಲೂರಲ್ಲಿ ಮಾಲೂರು ಸುಮಾರು ನಮ್ಮ ಸುಭಾಷ್ ಬರ್ನಿಯವರು, ಆಮೇಲೆ ಸಾವಿತ್ರಮ್ಮ, ಸಾಕಪ್ಪ, ನಮ್ಮ ಸಿದ್ದರಾಜಣ್ಣವರು ಎಲ್ಲರೂ ಇಲ್ಲಿ ಎಲ್ಲ ನಮ್ಮ ಕುಟುಂಬದವ್ರು ಎಲ್ಲರೂ ಸೇರಿದ್ದಾರೆ.
ಮಾಲೂರು ಮಾಲೂರು
ಇವತ್ತು ತಾಲೂಕು ಕಮಿಟಿಗಳನ್ನ ಪೂರೈಸಿದ್ದೀರಿ. ಇದನ್ನು ಮುಂದಿನ ದಿನಗಳಲ್ಲಿ ಎಲ್ಲ ತಾಲೂಕು ಕೋಲಾರದಲ್ಲಿ ಏನು ಕಮಿಟಿ ಇದೆಯೋ ಎಲ್ಲನೂ ಮುಂದಿನ ದಿನಗಳಲ್ಲಿ ಮಾಡ್ತಾ, ಏನು ಬಾಬಾ ಸಾಹೇಬ್ರ ಆಸೆ, ಅವರು ಏನು ನಮಗೆ ಆ ರಥನ ನಿಮ್ಗೆ ಎಷ್ಟು ಸಾಧ್ಯ ಆಗುತ್ತೆ ಅಷ್ಟು ಎಳ್ಕೊಂಡೋಗ್ರಿ, ಆದರೆ ಆ ರಥನ ಅಲ್ಲೇ ಬಿಡೋಕೆ ಹೋಗ್ಬೇಡ್ರಿ ಅಂತ ಹೇಳಿದ್ದಾರೆ. ಆದರೆ ಬಾಬಾ ಸಾಹೇಬ್ರ ಆಸೆ, ಅವರು ಕನಸುಗಳು ಏನೈತೆ ಅವರು ಆ ಆ ಋಣದಲ್ಲಿ ನಾವು ಚಳುವಳಿಗಳು ಮಾಡ್ತಾಯಿದ್ದೀರಿ. ಹೆಚ್ಚಿನ ನಮ್ಮ ಬಾಬಾ ಸಾಹೇಬ್ರು ಎಷ್ಟು ಹೋರಾಟ ಮಾಡಿ ನಮಗೆ ನ್ಯಾ ಇದು ಮಾಡಿಸ್ಕೊಟ್ರು, ಆ ಹೋರಾಟದಲ್ಲಿ ನಾವು ಒಂದು ಸಣ್ಣ ಹೋರಾಟ ಮಾಡ್ತಾಯಿದ್ದೀರಿ. ಇನ್ನೂ ನಾವು ಆ ಮಟ್ಟಕ್ಕೆ ಮುಟ್ಟಿಲ್ಲ. ಆದರೆ ಮುಂದಿನ ದಿನಗಳಲ್ಲಿ ಬಾಬಾ ಸಾಹೇಬ್ರ ಕನಸನ್ನ ನೆರವೇರಿಸ್ತೀರಿ ಅಂತ ನಾವು ಹೇಳ್ತಾ ತು ತುಂಬ ಯಾಕಂದರೆ ಎಲ್ಲ ಜಿಲ್ಲೆಗಳಲ್ಲಿ ಬಡವರಿದ್ದಾರೆ, ಅವ್ರಿಗೆ ತುಂಬ ಮನೆಗಳು ಹಕ್ಕುಪತ್ರಗಳಿಲ್ದಿರೋರು ಇದ್ದಾರೆ, ಜಾಗ ಜಮೀನುಗಳಿಲ್ದಿರೋರು ಇರ್ತಾರೆ, ಮಶಾನ ಕೆಲವು ಕಡೆ ಮಶಾನ ಹೂಣಕ್ಕೆ ಕೂಡ ಮಶಾನಗಳಿಲ್ಲ. ಇದನ್ನು ನಾವು ಮುಂದಿನ ದಿನದಲ್ಲಿ ನಮ್ಮ ಚಳುವಳಿಗಳಿಂದ ಎಲ್ಲ ಅಧಿಕಾರಿಗಳ ಗಮನಕ್ಕೆ ತಂದು ಏನೇ ಒಂದು ಪ್ರಾಬ್ಲಮ್ ಇರಲಿ ಇಡೀ ಜಿಲ್ಲೆಗಳಲ್ಲಿ ಅದನ್ನು ನಾವು ಬೆಂಗಳೂರಲ್ಲಿ ಒಂದು ಹೋರಾಟ ಸು ಒಂದು ಸಿ ಎಮ್ ಕಿವಿಗೆ ಮುಟ್ಟಿಸಿ ಅದನ್ನು ನಮ್ಗೆ ಬಗೆಹರಿಸ್ಕೊಡಿಲ್ಲ ಅಂದ ದಿನಗಳಲ್ಲಿ ನಾವು ಬೆಂಗಳೂರಲ್ಲಿ ಸುಮಾರು ಒಂದು ಹತ್ತು ಸಾವಿರ ಜನ ಸೇರಿ ಬೆಂಗಳೂರಲ್ಲಿ ದ ಒಂದು ಹೋರಾಟ ಮಾಡ್ಬೇಕಂತೇಳಿ ನಾವು ಹಮ್ಮಿಕೊಂಡಿದ್ದೀರಿ. ಯಾಕಂದರೆ ಎಷ್ಟೋ ಜನಗಳ್ಕ ಇವತ್ತು ಉಳುವನಿಕೆ ಭೂಮಿ ಅಂತೇಳಿ ಆಗೈತೆ, ಅದು ಬೇಕಾದವ್ರಿಗೆ ಮಾಡಿಕೊಡ್ತವ್ರೆ, ಕೆಲವ್ರಿಗೆಲ್ಲ ಹಂಗೆ ಪೆಂಡಿಂಗ್ ಮಡಗಿದ್ದಾರೆ. ಸುಮಾರು ಅದು ಎಲ್ಲ ಜಿಲ್ಲೆಗಳು ನಮ್ಮದು ನೆಕ್ಸ್ಟು ಏನು ಹೊಸಪೇಟೆಯಲ್ಲಿ ಸ್ಟೇಟ್ ಕಮಿಟಿ ಮೀಟಿಂಗ್ ಇದೆ, ಆ ಮೀಟಿಂಗಲ್ಲಿ ಎಲ್ಲ ನಾವು ಜಿಲ್ಲೆಗಳದ್ದು ಏನೇನು ಪ್ರಾಬ್ಲಮ್ ಇದೆ ಅಲ್ಲಿ ತಕ್ಕೊಂಡು ಅದನ್ನು ನಾವು ಸಿ ಎಮ್ಗೆ ಒಂದು ಪದ ನಮ್ಮ ಲೆಟರ್ಡಿಂದ ಮನವಿ ಕೊಟ್ಟು ಆಮೇಲೆ ಅವ್ರು ಏನು ನಮ್ಮನ್ನು ಸಭೆ ಕರೆದು ಏನು ಮಾತಾಡ್ತಾರೋ ನಮ್ಗೇನು ಭರವಸೆ ಕೊಡ್ತಾರೋ ನೋಡ್ತೀರಿ. ಆ ಭರವಸೆಯಲ್ಲಿ ನಮ್ಗೆ ನೆರವೇರಿಸಿದ್ರೆ ನಾವು ಮುಂದಿನ ದಿನಗಳಲ್ಲಿ ಒಳ್ಳೆ ಒಂದು ಚಳುವಳಿಗಳ ಮುಖಾಂತರ ಅವ್ರಿಗೆ ನಾವು ಸ್ವಾಗತ ಮಾಡ್ತೀರಿ. ನಮಗೆ ಬಗೆಹರಿಸಿಲ್ಲ ಅಂದರೆ ನಾವು ಏನು ಹೋರಾಟ ಮಾಡೋಕ್ಕೂ ನಾವು ರೆಡಿನೇ. ಯಾಕಂದರೆ ಕೆಲವ್ರಿಗೆ ನಮ್ಮ ದಲಿತರ ಹೆಸ್ರು ಹೇಳ್ಕೊಂಡು ಲೋನ್ಗಳು ಬೇರೆಯವರು ಲೋನ್ಗಳು ಮಾಡಿಸ್ಕೊಂತವ್ರೆ, ನಮ್ಮ ದಲಿತರಿಗೆ ಲೋನ್ಗಳು ಸರಿಯಾಗಿ ಗುರುತಿಸಿ ಲೋನ್ಗಳು ಕೊಡ್ತಾ ಇಲ್ಲ. ಅದ್ರಿಗೆ ನಾವು ಎಚ್ ವಿ ಮಾ ಮಹದೇವಪ್ಪನವ್ರಿಗೆ ಮೊನ್ನೆ ಮನೇಲಿ ಹೋಗಿ ಮಾತಾಡಿದ್ದೀರಿ, ಅವರು ಒಂದು ಡೇಟ್ ಕೊಡ್ತೀನಿ ಅಂತ ಹೇಳಿದ್ದೀರಿ. ಆ ಡೇಟಲ್ಲಿ ಹೋಗಿ ಎಲ್ಲ ನಮ್ಮ ಜಿಲ್ಲೆಗಳದ್ದು ಏನೇನೈತೆ ಪಟ್ಟಿ ಅವ್ರಿಗೂ ಒಂದು ಇದು ಕೊಡ್ತೀರಿ. ಅವ್ರು ಕೊಟ್ಟು ಅವ್ರ ಕಡೆಯಿಂದ ನಮ್ಗೆ ಏನು ಒಳ್ಳೇದಾಗುತ್ತೆ ಅದನ್ನು ಫಸ್ಟು ನಾವು ತಿಳ್ಕೊಂತೀರಿ. ಆಗಿಲ್ಲ ಮಟ್ಟದಲ್ಲಿ ನಾವು ಪ್ರತಿಯೊಂದು ಏನೇ ಆಗಿರ್ಬೋದು, ಲೋನ್ಗಳಾಗಿರ್ಬೋದು, ಒಂದು ಮನೆ ಹಕ್ಕುಪತ್ರ ಆಗಿರ್ಬೋದು, ಜಮೀನ್ದಾಗಿರ್ಬೋದು, ಪ್ರತಿಯೊಂದು ಏನೇ ಒಂದು ಪ್ರಾಬ್ಲಮ್ ಇದ್ರೂ ಅದನ್ನು ಸಾಲ್ವ್ ಮಾಡಿಕೊಡ್ಬೇಕಂತೇಳಿ ನಾವು ಇವತ್ತು ನಮ್ಮ ಭೀಮವಾದದಿಂದ ನಾವು ಒಂದು ಹೇಳಿಕೆ ಕೊಡ್ತಾಯಿದ್ದೀರಿ. ಮುಂದಿನ ದಿನಗಳಲ್ಲಿ ನಾವು ಹೋರಾಟ ಮುಖಾಂತರ ಹಳ್ಳಿ ಹಳ್ಳಿಗೂ ಹೋಗಿ ನಾವು ಚಳುವಳಿಗಳು ಕಟ್ಟಬೇಕು. ಆಮೇಲೆ ನಮ್ಮ ಯಾಕಂದರೆ ಬಾಬಾ ಸಾಹೇಬರು ಶಿಕ್ಷಣೆ ಹೋರಾಟ ಅಂತ ಹೇಳಿದ್ದಾರೆ, ಫಸ್ಟು ಶಿಕ್ಷಣ ಇರಬೇಕು. ಅದರಿಂದ ನಾವು ಚಳುವಳಿ ನಮ್ಮ ಎಲ್ಲ ಲೀಡರ್ಗಳು ಕೇಳ್ಕೊಳೋದೇನೆಂದರೆ ಮುಂದಿನ ಏಪ್ರಿಲ್ ತಿಂಗಳು ಕಳೆದ ನಂತರ ಬಾಬಾ ಸಾಹೇಬ್ರು ಹುಟ್ಟಿದ ದಿನ ಹದಿನಾಲ್ಕು, ಅದು ನಂತರ ಪ್ರತಿಯೊಂದು ಹಳ್ಳಿಗೆ ಹೋಗಿ ಬಡ ಮಕ್ಕಳನ್ನ ಗುರುತಿಸಿ ಆ ಬಡ ಮಕ್ಕಳಿಗೆ ಬುಕ್ಸು ಕೊಡೋ ಅಂತ ನಾವು ವ್ಯವಸ್ಥೆಗಳು ಮಾಡ್ತಾಯಿದ್ದೀರಿ. ಯಾಕಂದರೆ ಸುಮಾರು ನಲವತ್ತು ಸಾವಿರ ಬುಕ್ಸ್ಗಳು ನಾವು ಪ್ರಿಂಟು ಮಾಡ್ತಾಯಿದ್ದೀರಿ ಬಾಬಾ ಸಾಹೇಬರು ಫೋಟೋ ಹಾಕಿ. ಅದರಿಂದ ಎಲ್ಲ ಹಳ್ಳಿಗಳು ಯಾರು ಬಡವರಿದ್ದಾರೋ, ಏನಿವತ್ತು ನಮ್ಮ ಕಮಿಟಿ ಲೀಡರ್ಗಳಿರ್ತಾರೆ, ಎಲ್ಲ ಗೌರ್ಮೆಂಟ್ ಸ್ಕೂಲ್ ಮಕ್ಕಳಿಗೆ ಆ ಬಡವ್ರ ಮಕ್ಕಳಿಗೆ ಬುಕ್ಸು ಬ್ಯಾಗು ಅದನ್ನು ಕೊಡ್ಬೇಕಂತ ಹೇಳ್ತಾ ಇವತ್ತೇನು ಮಾಲೂರು ತಾಲೂಕಲ್ಲಿ ನಮ್ಮನ್ನು ಎಲ್ಲ ಕರೆದು ಒಂದು ಕಮಿಟಿ ಮಾಡಿರೋದಕ್ಕೆ ಎಲ್ಲರಿಗೂ ಜೈ ಭೀಮ್ ಹೇಳ್ತಾ, ಎಲ್ಲ ನನ್ನ ಮಾತಾಡೋಕೆ ಅವಕಾಶ ಕೊಟ್ಟಿರೋ ಎಲ್ಲರಿಗೂ ಜೈ ಭೀಮ್. ಬೆಂಗಳೂರು ಬಿ ಎನ್ ವೆಂಕಟೇಶ್, ರಾಜ್ಯ ಸಂಚಾಲಕರು.
ಈ ದಿನ ಭೀಮವಾದ ದಲಿತ ಸಂಘರ್ಷ ಸಮಿತಿ ರಾಜ್ಯ ಸಂಚಾಲಕರಾದ ನಮ್ಮ ಬಿ ಎನ್ ವೆಂಕಟೇಶ್ ಅಣ್ಣನವರಿಗೆ ನಾವು ಹೃತ್ಪೂರ್ವಕವಾದ ಒಂದು ಧನ್ಯವಾದಗಳನ್ನ ಹೇಳಲೇಬೇಕು. ಯಾಕೆಂತಂದ್ರೆ ಇವತ್ತು ಪುನರ ಒಂದು ಪುನರ್ರಚನೆ ಮಾಡಿದ್ದಾರೆ. ಈಗಾಗಲೇ ಒಂದು ಕ ಒಂದು ಕಮಿಟಿನ ಕಟ್ಟಿದ್ರು ಇಲ್ಲಿ. ಆ ಕಮಿಟಿಯಲ್ಲಿ ಇವಾಗ ಒಂದು ಪುನರಾರಚನೆ ಮಾಡಿ ಅದರಲ್ಲಿ ತುಂಬಾನೇ ಶ್ರದ್ಧೆಯಿಂದ ಬಹಳ ಬ- ನೊಂದವರಿಗೆ, ಬಡವರಿಗೆ ಒಂದು ನ್ಯಾಯಯುತವಾಗಿ ಹೋರಾಟ ಮಾಡಬೇಕು, ನಮ್ಮ ಚಳುವಳಿಗಳು ಕಟ್ಟಬೇಕು, ನಮ್ಮ ಸಂಘಟನೆಯನ್ನ ಬಹಳ ವೇಗವಾಗಿ, ಅಂದರೆ ಒಂದು ಅದ್ಭುತದ ಒಂದು ಸಾಲುಗಳಾಗಿ ನಿಲ್ಬೇಕದು ನಮ್ಮ ಸಂಘಟನೆನ ಆ ರೀತಿಯಾಗಿ ನಡ್ಸ್ಕೊಂಡು ಹೋಗ್ಬೇಕು ಅನ್ನೋ ಒಂದು ಶಿಸ್ತನ್ನು ಕೂಡ ನಮ್ಮ ಸಭೆಯಲ್ಲಿ ಹೇಳಿ, ಆ ಶಿಸ್ತಿಗೆ ನಾವೆಲ್ಲರೂ ಕೂಡ ಕೈ ಜೋಡಿಸ್ಬೇಕು. ಹೋರಾಟದ ಚಳುವಳಿಗಾರರು ನ್ಯಾಯಯುತ ಹೋರಾಟಗಾರರಾಗಿರ್ಬೇಕು, ಅದು ಯಾವುದೇ ಮಾಡಿದ್ರು ಕೂಡ ಒಂದು ಕಾನೂನು ಚೌಕಟ್ಟಲ್ಲಿ ಇರಬೇಕು ಅಂತ ಹೇಳಿ ನಮಗೆ ಒಂದು ಪದಾಧಿಕಾರಿಗಳನ್ನ ಒಂದು ಆಯ್ಕೆ ಮಾಡಿ ಅವರಿಗೆ ಒಂದು ಕಾರ್ಯವನ್ನು ನಿರ್ವಹಿಸುವಂತ ಒಂದು ಶಕ್ತಿಯನ್ನು ತುಂಬಿದಂಥ ನಮ್ಮ ಬಿ ಎನ್ ವೆಂಕಟೇಶಣ್ಣವರಿಗೆ ಧನ್ಯವಾದಗಳನ್ನ ಹೇಳ್ತಾ ಇದ್ದೀವಿ.